ನಮಸ್ಕಾರ ಸ್ನೇಹಿತರೆ, ಪ್ರತಿದಿನ ನಾವು ಗಾಡಿಗಳಲ್ಲಿ ಓಡಾಡುವಾಗ ಟ್ರಾಫಿಕ್ ಪೊಲೀಸರು ಹಲವರನ್ನ ಹಿಡಿಯೋದು, ಫೈನ್ ಹಾಕೋದು ಅಥವಾ 100-200 ರೂಪಾಯಿ ಲಂಚ ತೆಗೆದುಕೊಳ್ಳೋದನ್ನ ನೋಡೇ ಇರ್ತೀವಿ. ಮತ್ತು ಕೆಲವು ಸಾರಿ ಹೆಲ್ಮೆಟ್ ಇಲ್ಲದೆ ಇರೋದಕ್ಕೆ, ಡಾಕ್ಯುಮೆಂಟ್ಸ್ ಇಲ್ಲದೆ ಇರೋದನ್ನ ನೋಡಿ ನಮ್ಮನ್ನು ಸಹ ನಿಲ್ಲಿಸಿ ವಿಚಾರಿಸುತ್ತಾರೆ ಅಥವಾ ಫೈನ್ ಕೂಡ ಹಾಕಿರ್ತಾರೆ. ಅದೇ ರೀತಿ ಓರ್ವ ಎತ್ತಿನ ಗಾಡಿಗೆ ಓರ್ವ ಪೊಲೀಸ್ ಆಫೀಸರ್ 1000 ರೂಪಾಯಿ ಫೈನ್ ಹಾಕಿರ್ತಾರೆ. ಇನ್ನು ಫೈನ್ ಹಾಕಲು ಕಾರಣವಾದ್ರೂ ಏನು? ಇನ್ನು ಆ ಪೊಲೀಸ್ ಆಫೀಸರ್ಗೆ ಈ ರೈತ ಕಲಿಸಿದ ಪಾಠ ನೋಡಿ ಇಡೀ ಭಾರತವೇ ಶಬಾಷ್ ಎನ್ನುತ್ತಿದೆ. ಆ ಸಂಪೂರ್ಣ ವಿಡಿಯೋವನ್ನು ನೋಡುವ ಮುನ್ನ ಭಾರತದ ಬೆನ್ನೆಲುಬಾಗಿ ಕಷ್ಟಪಟ್ಟು ದುಡಿಯುತ್ತಿರುವ ಎಲ್ಲಾ ರೈತರಿಗೂ ಒಂದು ಸಲ್ಯೂಟ್ ಮಾಡುವ ಹಾಗಿದ್ರೆ ಈ ವಿಡಿಯೋವನ್ನ ತಪ್ಪದೇ ಲೈಕ್ ಮಾಡಿ ಸ್ನೇಹಿತರೆ. ಕಳೆದ 2-3 ವರ್ಷಗಳ ಹಿಂದೆ ನಮ್ಮ ದೇಶದಲ್ಲಿ ಫೈನ್ ಆಗಲಿ ದಂಡವಾಗಲಿ ತುಂಬಾ ಕಡಿಮೆ ಇತ್ತು. ಆದರೆ ಮೋದಿ ಸರ್ಕಾರವು ಹೊಸ ಕಾನೂನು ತಂದಾಗಿನಿಂದ ದಂಡವನ್ನು 5 ಪಟ್ಟು 10 ಪಟ್ಟು ಜಾಸ್ತಿ ಮಾಡಿದೆ. ಇದನ್ನ ಬಂಡವಾಳವಾಗಿಟ್ಟುಕೊಂಡು ಹಲವು ಟ್ರಾಫಿಕ್ ಪೊಲೀಸರು ದಂಡ ವಸೂಲಿಯ ಬದಲು ಲಂಚ ತೆಗೆದುಕೊಳ್ಳುತ್ತಿರುತ್ತಾರೆ. ಆದರೆ ಇಲ್ಲೊಂದು ದುರಹಂಕಾರಿ ಪೊಲೀಸ್ ಆಫೀಸರ್ ಎತ್ತಿನ ಗಾಡಿಗೆ ಫೈನ್ ಹಾಕಿದ್ದಾರೆ. ಇನ್ನು ಈ ಘಟನೆ ನಡೆದಿರೋದು ಉತ್ತರಾಖಂಡ್ ರಾಜ್ಯದ ದೆಹ್ರಾಡೂನ್ನಲ್ಲಿ. ಸುಧೀರ್ ಪಾಂಡೆ ಎಂಬುವ ರೈತ ತಾನು ಹೊಲದಲ್ಲಿ ಬೆಳೆದ ತರಕಾರಿಯನ್ನು ಮಾರುವುದಕ್ಕೆ ಮಾರ್ಕೆಟ್ಗೆ ಹೋಗಿದ್ದ. ಆಗ ತನ್ನ ಎತ್ತಿನ ಗಾಡಿಯನ್ನು ರೋಡ್ನ ಬದಿಯಲ್ಲಿ ನಿಲ್ಲಿಸಿ ಹೋಗಿದ್ದ. ಇಲ್ಲಿಗೆ ಬಂದ ಟ್ರಾಫಿಕ್ ಪೊಲೀಸ್ ಎತ್ತುಗಳನ್ನು ನೋಡಿದ ಮತ್ತು ಅಲ್ಲಿ ಟ್ರಾಫಿಕ್ ಜಾಮ್ ಆದ ಕಾರಣ 1000 ರೂಪಾಯಿ ಚಲನನ್ನು ಹಾಕಿದರು ಸಬ್ ಇನ್ಸ್ಪೆಕ್ಟರ್ ಪಂಕಜ್ ಕುಮಾರ್ ರವರು. ಮತ್ತು ಅಲ್ಲಿಗೆ ಬಂದ ರೈತ ಸುಧೀರ್ ಪಾಂಡೆಗೆ ದಂಡ ಕಟ್ಟಿ ನಿನ್ನ ಎತ್ತಿನ ಗಾಡಿಯನ್ನು ತೆಗೆದುಕೊಂಡು ಹೋಗು ಎಂದು ಗದರಿಸಿದ್ರು. ಆಗ ಬುದ್ಧಿವಂತಿಕೆಯಿಂದ ಮಾತನಾಡಿದ ಸುಧೀರ್ ಪಾಂಡೆ, ಆಯ್ತು ಸರ್, ನಾನು ಈ ದಂಡವನ್ನ ಕಟ್ತೀನಿ, ಆದರೆ ನೀವು ಹಾಕಿರೋ ದಂಡ ಯಾವ ಕಾನೂನಿನ ಅಡಿಯಲ್ಲಿ ಮತ್ತು ಯಾವ ತಪ್ಪಿಗಾಗಿ ಹಾಕಿದ್ದೀರಿ ಎಂದು ಸ್ವಲ್ಪ ಹೇಳ್ತೀರಾ ಎಂದು ಪ್ರಶ್ನಿಸಿದ. ಆಗ sub inspector section 81 motor vehicle ಕಾಯ್ದೆಯ ಅಡಿ ಮತ್ತು ನೋ ಪಾರ್ಕಿಂಗ್ ಆಗಿ ದಂಡ ಹಾಕಿದ್ದೀನಿ ಎಂದು ಹೇಳಿದ್ರು. ಆಗ ರೈತ, ಆಯ್ತು ಸರ್, ಬಿಲ್ನಲ್ಲಿ ಗಾಡಿ ನಂಬರ್ ಏನಂತ ಹಾಕಿದ್ದೀರಿ ಸರ್ ಎಂದ. ಆಗ ಸಬ್ ಇನ್ಸ್ಪೆಕ್ಟರ್, ಗಾಡಿ ನಂಬರ್ ಯಾಕೋ ಬೇಕು, ಸುಮ್ನೆ ದಂಡ ಕಟ್ಟಿ ಹೋಗು ಎಂದು ಗದರಿಸಿದ್ರು. ಆಗ ರೈತ, ಗಾಡಿ ನಂಬರ್ ಹಾಕದೇನೆ ಫೈನ್ ಹೇಗೆ ಹಾಕಲು ಸಾಧ್ಯ ಸರ್? ನನ್ನದು ಎತ್ತಿನ ಗಾಡಿ, ಯಾವುದೇ ರಿಜಿಸ್ಟ್ರೇಷನ್ ಮಾಡಿಸಿರೋದಿಲ್ಲ, ಅವು ಪ್ರಾಣಿಗಳು, ಗಾಡಿಯಲ್ಲ ಮತ್ತು ಮೋಟಾರ್ ವೆಹಿಕಲ್ ಕಾಯ್ದೆ ಕೇವಲ ಗಾಡಿಗಳಿಗೆ ಸರ್ ಎಂದು ಬುದ್ಧಿವಂತಿಕೆಯಿಂದ ಹೇಳಿದ. ಆಗ ಏನು ಮಾತನಾಡದೆ ಸಬ್ ಇನ್ಸ್ಪೆಕ್ಟರ್ ದಂಗಾಗಿ ಹೋದ ಮತ್ತು ಎತ್ತಿನ ಗಾಡಿಗಳನ್ನು ಬಿಟ್ಟು ಕಳಿಸಿದ. ಮತ್ತು ಈ ವಿಚಾರವನ್ನು ಅಲ್ಲಿಯೇ ನೋಡುತ್ತಿದ್ದ ದಾರಿ ಹೋಕನೊಬ್ಬ ತನ್ನ ಫೇಸ್ಬುಕ್ ಖಾತೆಯಲ್ಲಿ ಹಂಚಿಕೊಂಡಿದ್ದಾನೆ. ನೋಡಿದ್ರಲ್ಲ ಸ್ನೇಹಿತರೆ, ನಮಗಾಗಿ ರೈತರು ಕಷ್ಟಪಟ್ಟು ದುಡಿಯುತ್ತಿರುತ್ತಾರೆ. ಆ ರೈತ ಮಾಡಿದ್ದು ತಪ್ಪೇ ಇರಬಹುದು. ಅವರಿಗೆ ಬುದ್ಧಿ ಮಾತು ಹೇಳಿ ಕಳಿಸೋದು ಬಿಟ್ಟು 1000 ರೂಪಾಯಿ ದಂಡ ಹಾಕಿದ್ರೆ ಅವರು ಎಲ್ಲಿಂದ ತಾನೇ ಕಟ್ತಾರೆ? ಸುಧೀರ್ ಪಾಂಡೆ ಬುದ್ಧಿವಂತನಾಗಿದ್ದಕ್ಕೆ ಮಾತನಾಡಿ ಇದರಿಂದ ಪಾರಾದ. ಬೇರೆ ತಿಳುವಳಿಕೆ ಇಲ್ಲದೆ ಇರೋ ಅಮಾಯಕ ರೈತ ಆಗಿದ್ರೆ ಅವರ ಪರಿಸ್ಥಿತಿ ಏನಾಗಿರಬೇಡ ಹೇಳಿ. ಇನ್ನು ಈ ರೈತನ ಬುದ್ಧಿವಂತಿಕೆ ನಿಮ್ಗೂ ಕೂಡ ಶಬಾಷ್ ಅನ್ಸಿದ್ರೆ ಸೂಪರ್ ರೈತ ಅಂತ ಈ ಕೂಡಲೇ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ಈ ವಿಡಿಯೋವನ್ನ ತಪ್ಪದೇ ಎಲ್ಲರಿಗೂ ಶೇರ್ ಮಾಡಿ. ಧನ್ಯವಾದಗಳು.